ಆಟೋ ಡ್ರೈವರ್ಗಳು ಚೆನ್ನಾಗಿ ದುಡ್ಡು ಮಾಡ್ಬೋದಾ ಸರ್? ಅಲ್ಲೂ ಚೆನ್ನಾಗಿ ದುಡ್ಡು ಮಾಡೋ ಥರ ಇದೆನಾ?
ದುಡ್ಡು ಮಾಡ್ಬೋದು. ಏನಂದ್ರೆ ಶ್ರದ್ಧೆ ಬೇಕು. ಇವಾಗ ನಾನು if I want to ply only in Banashankari ಅಂದರೆ ಬರೀ ಬನಶಂಕರಿ ಸರೌಂಡಿಂಗಲ್ಲೇ ಇದ್ದರೆ ಆ ಥರ ಬಾಡಿಗೆ ಸಿಗಲ್ಲ. ಯಾಕೆಂದರೆ ಈ ಜೈಂಟ್ಸ್ ಹೇಳಿದೆ ಅಲ್ಲ, ಓಲಾ ಉಬರ್ ಇವರೆಲ್ಲ, ನಿಯರೆಸ್ಟ್ ಆಟೋ ಡ್ರೈವರ್ಸ್ ಯಾರಿದ್ದಾರೆ ಒಂದು 2-3 ಆಟೋ ಡ್ರೈವರ್ಗೆ ಆಪ್ಷನ್ ಕೊಡ್ತಾರೆ.
ಹ್ಮ್ ಹ್ಮ್
ಅದು ನಮ್ಮಲ್ಲೇ ನಾವೇ ಕಿತ್ತಾಡ್ಕೊಂಡು ಯಾರು ಒಬ್ರಿಗೆ ಸಿಗತ್ತೆ ಅದು ಬಾಡಿಗೆ.
ಹ್ಮ್ ಹ್ಮ್
ಅದನ್ನು ತೊಗೊಂಡು ಅವರು ಇವಾಗ ಬನಶಂಕರಿಯಿಂದ ಅವ್ರು ಮೆಜೆಸ್ಟಿಕ್ಗೂ ಹೋಗ್ಬೇಕು, ಯಲಹಂಕಗೂ ಹೋಗ್ಬೇಕು, ಎಲೆಕ್ಟ್ರಾನಿಕ್ ಸಿಟಿಗೂ ಹೋಗ್ಬೇಕು. ಆ ಥರ ಹೋದರೆ ವರ್ಕೌಟ್ ಆಗುತ್ತೆ.
ಓಕೆ.
ಆ ಥರ ಮಾಡೋರು ಇದ್ದಾರೆ. ಬರೀ ಆಟೋ ಓಡಿಸಿ ಮನೆ ಕಟ್ಟಿ ಒಳ್ಳೆ ಜೀವನ ಕಟ್ಟಿದವ್ರನ್ನೂ ನೋಡಿದ್ದೀನಿ ನಾನು.
ಹ್ಮ್
ನಾನು ಇದನ್ನ ಈ ಲೈನ್ ಸೆಲೆಕ್ಟ್ ಮಾಡಿದ್ದೆ ಅಂತ ಎಕ್ಸಾಂಪಲ್ಗಳು ತೊಗೊಂಡು. ನಾನು ಅವ್ರ ಥರ ಅಷ್ಟು ಫುಲ್ ಟೈಮ್ ಕೊಡೋಕ್ಕಾಗಲ್ಲ. ಯಾಕೆಂದರೆ ಅವರು ಅದನ್ನ ಫುಲ್ ಟೈಮ್ ಮಾಡೇ ಮಾಡ್ತಾರೆ. 13ರಿಂದ 14 ಅವರ್ ಮಾಡ್ತಾರೆ. 14 ಅವರ್ ಮಾಡ್ತಾರೆ. ಒಂದು 2,000 2,500 ಮಾಡಿರೋರ್ನು ಕೇಳಿದ್ದೀನಿ ನಾನು. I spend a lot of time talking to auto drivers, though I don't have friend circles in the auto like society. I would like to put it across in this way. ವಿಚಾರಿಸಿದ್ದೀನಿ, ವಿಚಾರಿಸಿ ವಿಚಾರಿಸಿ ಒಂದು ಸಣ್ಣ ಸಣ್ಣ ಬೈಟ್ ತಗೊಳ್ಳೋಣ ಅಂತ ಹೋಗ್ತೀನಿ.
ಹ್ಮ್
ಬಟ್ ಅವ್ರು ಮಾತಾಡ್ತಾ ಹೋದಾಗ ಆ ಡೆಪ್ತ್ ಇದೆಯಲ್ಲ, ಈ ಗ್ಯಾಸ್ ಆಟೋಗೂ ಮತ್ತು ಎಲೆಕ್ಟ್ರಿಸಿಟಿ ಆಟೋಗೂ ಕೆಲವರು ಎಕ್ಸ್ಪ್ಲೇನ್ ಮಾಡ್ತಾರೆ.
ಹೌದು. ಹ್ಮ್ ಹ್ಮ್
ಅದನ್ನ ಕೇಳಿ ನನಗೆ ಒಂಥರ ಇವ್ರ ಅಂಡರ್ಸ್ಟ್ಯಾಂಡಿಂಗ್ ಇಷ್ಟು ಡೀಪ್ ಆಗಿದೆ, ಇವ್ರ ನಾಲೆಜ್ ಎಲ್ಲ ಇಷ್ಟು ಚೆನ್ನಾಗಿದೆ ಹಂಗನ್ಬಿಟ್ಟು ಸೊಸೈಟಿ ಏನಕ್ಕೆ ಈ ಥರ ಟ್ರೀಟ್ ಮಾಡ್ತಿದೆ ಇವ್ರನ್ನ?
ಹ್ಮ್
ಅದನ್ನ ನಾನು ಅವ್ರಿಗೆ ಕ್ವಶನ್ ಕೇಳಿದಾಗ ಅವರು ಕೆಲವು ಆನ್ಸರ್ಸ್ಗಳು ಹೇಳ್ತಾರೆ. ಸರ್, ಒಂದು 10 ಜನ ಆಟೋ ಡ್ರೈವರಲ್ಲಿ ಒಂದು 8 ಜನ ಒಂಥರ ಮಾಡ್ತಾರೆ, ಒಂದಿಬ್ಬರು ಬೇರೆ ಥರ ಇರ್ತಾರೆ. ಸೊ ಆ ಇಬ್ಬರು ಈ 8 ಜನಕ್ಕೆ ಇಂಪ್ಯಾಕ್ಟ್ ಮಾಡೋ ಚಾನ್ಸಸ್ ಇದೆ. ಆದರೆ ಈ 8 ಜನ ಆ ಇಬ್ಬರನ್ನ ಕನ್ವರ್ಟ್ ಮಾಡಿದ್ರೆ we will be heading towards a better society ಅಂದ್ಬಿಟ್ರು.
ಹ್ಮ್ ಹ್ಮ್ ಹ್ಮ್
ಸೊ ಅರ್ಥ ಮಾಡ್ಕೊಳ್ಳೋದು ಸುಮಾರಿದೆ. ನೀವು ನನ್ನ ಹತ್ರ ಮಾತಾಡೋಕೆ ಮುಂಚೆ ಒಬ್ರು ಆಟೋ ಡ್ರೈವರ್ ಸಿಕ್ಕಿದ್ರು.
ಹ್ಮ್
He was a follower.
hmm ಹ್ಮ್
ಬಂದು ವಿಶ್ ಮಾಡಿದ್ರು, ಹಿಂಗೆ ಹಂಗೆ ತುಂಬ ಹೇಳಿದ್ರು. ಅವ್ರ ಮಗಳು ಕಾರ್ಪೊರೇಟಲ್ಲಿ ಇದ್ದಾಳೆ, ಅದನ್ನು ಹಂಚ್ಕೊಂಡ್ರು.
ಹ್ಮ್ ಹ್ಮ್
ಏನು ಮಾಡಬೇಕು ನನ್ನ ಮಗಳಿಗೆ ಈ ಥರ ಆಗದೆ ಇದ್ರೆ, ಅಂದರೆ ಈ ಥರ ಸ್ಟ್ರೆಸ್ ಬರಬಾರ್ದು ಅಂದರೆ ಏನೇನು ಮಾಡಬೇಕು?
ಹ್ಮ್ ಹ್ಮ್
ನಾನು ಹೇಳಿದೆ ಸಿಂಪಲಾಗಿ ಬೌಂಡ್ರಿ ಹಾಕಕ್ಕೆ ಹೇಳಿ, ಅವ್ರಿಗೇನಾದ್ರೂ ಇಷ್ಟ ಆಗಿಲ್ಲ ಅಂದರೆ ಆ ಕೆಲಸ ಮಾಡಲ್ಲ ಅಂತ ಹೇಳಕ್ಕೆ ಹೇಳಿ.
ಹ್ಮ್
ಇದು ಇಷ್ಟ ಆಗಲ್ಲ ಅಂತ ಮ್ಯಾನೇಜರ್ಗೆ ಹೇಳಿದ್ಮೇಲೆ ಕೆಲವರು ಅದನ್ನು ಪುಷ್ ಮಾಡ್ತಾರೆ.
ಹ್ಮ್
ಇವಾಗ ನಿಮಗೆ ನೀವು ತುಂಬ ಚೆನ್ನಾಗಿದ್ದೀರಾ, ಹಂಗೆ ಕೆಲಸ ಮಾಡ್ತೀರಾ, ಹಿಂಗೆ ಕೆಲಸ ಮಾಡ್ತೀರಾ ಅಂತ ನಾನು ಬೇರೆಯವ್ರ ಮುಂದೆ ಹೊಳೆದ್ರೆ ನಿಮ್ಗೆ ಇಷ್ಟ ಆಗಲ್ಲ ಅಂತ ನೀವು ಹೇಳ್ತೀರಾ.
ಹ್ಮ್
ನಾನು ಅದನ್ನು ತುಂಬ ಬೇಕಂತ ಜಾಸ್ತಿ ಮಾಡೋದು. ಈ ಥರನೂ ಇದ್ದಾರೆ. This is called pushing the boundaries. ನಿಮಗೆ ಪರ್ಸ್ನಲ್ ಸ್ಪೇಸ್ ಅಂತ ಇರುತ್ತೆ, ಆ ಪರ್ಸ್ನಲ್ ಸ್ಪೇಸ್ನ ತುಂಬ ಕ್ಲೋಸ್ ಬರೋದು. These are things which are not acceptable. And there are other things. ಈ ಪಾಕ್ಸೋ ಇದೆಲ್ಲ ಗೊತ್ತಲ್ಲ ನಿಮಗೆ, ಆ ಥರನೂ ಆಗುತ್ತೆ,
ಹಾ, ಗೊತ್ತು ಗೊತ್ತು. ಅಲ್ಲೂ ನಡೆಯುತ್ತೆ, ಕಾರ್ಪೊರೇಟಲ್ಲೂ ನಡೆಯುತ್ತಾ?
ನಡೆಯತ್ತೆ. ಯಾರು ಮಾತಾಡಲ್ಲ, ಮಾತಾಡಲ್ಲ, ಯಾರು ಮಾತಾಡಲ್ಲ.
ಹೌದಾ?
So I am not taking any names. ನಾನು ಸಾಕಷ್ಟು ನೋಡಿದ್ದೀನಿ.
ಓ ಮೈ ಗಾಡ್.
It is all a common thing. ಅದೆಲ್ಲ ಪೇಪರಲ್ಲಿ ಪುಸ್ತಕದ ಬದನೆಕಾಯಿ, ಏನು ಪ್ರಯೋಜನ ಇಲ್ಲ. ನಾವು ಇಷ್ಟಿಷ್ಟು ಉದ್ದ ಅಗ್ರಿಮೆಂಟ್ಗಳು ಸೈನ್ ಮಾಡ್ತೀವಿ. ಆ ಅಗ್ರಿಮೆಂಟಲ್ಲೂ ಇರುತ್ತೆ, ನಾವು ಪ್ರೆಸ್ಸಿಗೆ ಹೋಗೋಂಗಿಲ್ಲ, ಮೀಡಿಯಾ ಹತ್ರ ಹೋಗೋಂಗಿಲ್ಲ, ಕಾಂಪಿಟೇಟರ್ ಹತ್ರ ಹೋಗೋಂಗಿಲ್ಲ, ನಾನ್ ಡಿಸ್ಕ್ಲೋಷರ್ ಅಗ್ರಿಮೆಂಟ್ಸು, ಇದಕ್ಕೆಲ್ಲ ಸೈನ್ ಮಾಡಿಸ್ಕೊತಾರೆ.
Oh my.
So it is a system that I cannot fight, and I don't want to get deep into it because I'll have questions being framed, lawsuits being filed. I don't want to get there. Now, I am concerned about my peace. ನನ್ನ ನೆಮ್ಮದಿಗೆ ಯಾರಾದರೂ ಧಕ್ಕೆ ತರಕ್ಕೆ ಬಂದರೆ I am a dangerous man. ಏನಕ್ಕೆ ಹೇಳಿ? ನಾನು ಮುಂಚೆ ಒಬ್ರಿಗೆ ಅಯ್ಯೋ ಅನಿಸ್ತಾ ಇರಲಿಲ್ಲ, ಓ ನಿಮಗೂ ಮೆಚ್ಚಿಸ್ಬೇಕು, ಇವ್ರಿಗೂ ಮೆಚ್ಚಿಸ್ಬೇಕು, ಅವ್ರಿಗೂ ಮೆಚ್ಚಿಸ್ಬೇಕು. ಇಲ್ಲ, ನಾನು ಮಾರ್ಷಲ್ ಆರ್ಟ್ಸ್ ಕಲ್ತಿದ್ದೆ ಅದಕ್ಕೆ. ಯಾರಾದರೂ ಬಂದು ನನಗೆ ಹೆದರಿಸ್ತಾರೆ, ಬೆದರಿಸ್ತಾರೆ, ಧಮಕಿ ಹಾಕ್ತಾರೆ ಅಂದರೆ ವಾಪಸ್ ಹಾಕ್ತೀನಿ ನಾನು. ಯಾಕೆ? ಅವ್ರ ಕೈ ಕೆಳಗಡೆ ಇಲ್ಲ ನಾನು, ನನ್ನ ಫ್ರೀಡಮ್ ನನಗೆ ಗೊತ್ತು. At the same time, I don't want to stir up controversies and also ask for fights. ಬೇಡ, ನನ್ನ ನೆಮ್ಮದಿಯಾಗಿ ನಾನಾಯಿತು, ಸಾಲಿಟ್ಯೂಡ್ ಆಯಿತು, ಅಷ್ಟೇ. ಆ ನೆಮ್ಮದಿಲಿ ಆರಾಮಾಗಿದ್ದೀನಿ.
ಓಕೆ, ಆಟೋ ಡ್ರೈವರ್ಗಳಿಗೆ ಇರುವಂತಹ ಚಾಲೆಂಜಸ್ ಏನು ಸರ್? ಇಷ್ಟು ನೀವು ಕಾರ್ಪೊರೇಟ್ ಬಗ್ಗೆ ಹೇಳಿದ್ರಿ, ಇಷ್ಟೆಲ್ಲ ಚಾಲೆಂಜಸ್ ಇರುತ್ತೆ ಮೇಡಮ್, ನಾನು ಇದೆಲ್ಲ ಫೇಸ್ ಮಾಡಿದೀವಿ, ಇದೆಲ್ಲ ಇರುತ್ತೆ ಅಂತ. So when it comes to the auto driver ಅಂತ ಬಂದಾಗ ಅಲ್ಲಿ ಏನೇನೆಲ್ಲ ಚಾಲೆಂಜಸ್ ಇರುತ್ತೆ?
ಹಾಂ, ಸರ್ಟನ್ ಚಾಲೆಂಜಸ್ are like, ಇವಾಗ ಒಂದು ಪ್ಲ್ಯಾಟ್ಫಾರ್ಮಲ್ಲಿ ನಾವು ಕೆಲಸ ಮಾಡ್ತಾ ಇದ್ದೀವಿ.
ಓಕೆ.
ಆ ಒಂದೇ ಪ್ಲ್ಯಾಟ್ಫಾರ್ಮಲ್ಲಿ ಮಲ್ಟಿಪಲ್ ಡ್ರೈವರ್ಸ್ಗೆ ಸೇಮ್ ಆಫರ್ಸ್ ಹೋಗುತ್ತೆ. ಕೆಲವರು ಸ್ಟಾರ್ ರೇಟಿಂಗ್ ಇರಲ್ಲ ಪಾಪ. It is also measured in the metrics. Corporate ಥರನೇ ಸ್ಟಾಟಿಸ್ಟಿಕ್ಸ್ ಎಲ್ಲ ಮೆಷರ್ ಆಗುತ್ತೆ. ಇವಾಗ ನಿಮ್ಗೆ ಒಂದು 100 ಆರ್ಡರ್ಸ್ ಕೊಟ್ಟರೆ ಅದರಲ್ಲಿ ನೀವು ಎಷ್ಟು ಅಕ್ಸೆಪ್ಟ್ ಮಾಡಿದ್ದೀರಾ, ಎಷ್ಟು ಅಕ್ಸೆಪ್ಟ್ ಮಾಡಿಲ್ಲ, ನೀವು ಕಸ್ಟಮರ್ ಜೊತೆ ನೀಟಾಗಿ ಮಾತಾಡಿದ್ರ, ರೂಡ್ ಆಗಿದ್ರಾ, ಇದು ಎಲ್ಲ ಫೀಡ್ಬ್ಯಾಕ್ ಥರ ಹೋಗುತ್ತೆ, ಆ ಸ್ಟಾರ್ ರೇಟಿಂಗಲ್ಲೇ ಹೋಗುತ್ತೆ.
ಓ, ಓಕೆ.
ಅದು ಅಕಸ್ಮಾತ್ ಚೆನ್ನಾಗಿಲ್ಲ ಅಂದರೆ ಬಾಡಿಗೆಗಳು ಕಡಿಮೆ ಆಗುತ್ತೆ, ಅಂಥವ್ರಿಗೆ ಇಂಪ್ಯಾಕ್ಟ್ ಆಗುತ್ತೆ. ಕೆಲವರು ಹೇಳ್ತಾರೆ ಬಾಡಿಗೆಗಳೇ ಇಲ್ಲ ಸರ್, ಬಿಸ್ನೆಸ್ಸೇ ಇಲ್ಲ, ಬಿಸ್ನೆಸ್ಸೇ ಇಲ್ಲ ಅಂತಾರೆ.
ಹ್ಮ್ ಹ್ಮ್ ಹ್ಮ್
ಸೊ ಈ ಮೆಟ್ರಿಕ್ಸ್ನ ಅವ್ರು ಫಾಲೋ ಮಾಡಿದಾಗ ಏನಿಲ್ಲ, ಕಸ್ಟಮರ್ ಅಂದರೆ ಪ್ಯಾಸೆಂಜರ್ ಬರ್ತಾರಾ, ನಮಸ್ತೆ sir, good morning, good evening, whatever the time is, ಆ ಥರ ಏನೋ ಒಂದು ಹೇಳಿದ್ರೆ ಅವರು ಆ ಸಾಕಪ್ಪ, ಇದು ನನ್ನ corporate to auto drivers integration ಅಂತೀನಿ.
<laughs> ಎಸ್.
ಸೊ ನನಗೆ ಇವಾಗ ಕೆಲವು ಪ್ಲ್ಯಾಟ್ಫಾರ್ಮಲ್ಲಿ 5 ಸ್ಟಾರ್ಗೆ 4.97, 4.96 ಆ ಥರ ಇದೆ. ಇಂಟರಾಕ್ಷನ್ಸು ಚೆನ್ನಾಗಿದೆ ಕಸ್ಟಮರ್ಗಳ ಜೊತೆ, ತುಂಬ ಪಾಸಿಟಿವ್ ರಿವ್ಯೂಸ್ ಕೊಟ್ಟಿರೋರಿದ್ದಾರೆ. ಆ್ಯಪ್ಗಳಲ್ಲೂ ನಿಮ್ಮ ಯುನೀಕ್ ಎಬಿಲಿಟಿ ಏನು, ನಿಮ್ಗೇನು ಇಷ್ಟ ಅದನ್ನೆಲ್ಲ ಕೇಳಿರತ್ತೆ. ನೀವು ಅದನ್ನು ಫಿಲ್ ಮಾಡಿ, ಕಸ್ಟಮರ್ಗಳು ಓದ್ತಾರೆ ಕೆಲವರು, ಅಂದರೆ ಪ್ಯಾಸೆಂಜರ್ಗಳು.
ಹ್ಮ್ ಹ್ಮ್
I still have that tendency of saying it as customers and not passengers.
<laughs>
It is almost on the same line.
ಹೌದು.
ಇದು ಒಂಥರ ಕಾರ್ಪೊರೇಟೆ, but there is hospitality in it.
S.
ಇದು ಇವಾಗ ನನ್ನ ಆಟೋ ನನ್ನ ಒಂದು ರೂಮ್ ಥರ.
ಈ ರೂಮ್ ಅಂದ್ರೆ ಒಂದು ಮನೆ ಅಂತಾನೆ ಅನ್ಕೊಳ್ಳಿ. ಯಾರಾದ್ರೂ ಒಳಗಡೆ ಬರ್ತಾರೆ ಅಂದ್ರೆ ಅತಿಥಿ ದೇವೋಭವ.
ಎಕ್ಸಾಕ್ಟ್ಲಿ, ನೀವು ನನಗೆ ಅದನ್ನ ಹೇಳಿದ್ರಿ ಯಾವಾಗಲೇ.
ನಾವು welcome ಮಾಡ್ತೀನಿ, ಆಮೇಲೆ ಕಳ್ಸ್ಕೊಡ್ತೀನಿ, Thank you ಅಂತ ಹೇಳ್ತೀನಿ.
ಹೌದು, ಎಸ್, ವೆರಿ ನೈಸ್.
ಒಳ್ಳೆ ಸ್ಟಾರ್ ರೇಟಿಂಗ್ ಕೊಡ್ತಾರೆ.
ಹೌದು.
ಕೆಲವ್ರು ತುಂಬ ಖುಷಿಯಾಗಿ ಒಂದು ಮಗುನ ನಮ್ಮ ಮನೆ ಹತ್ರದಿಂದ ಕರ್ಕೊಂಡೋಗಿ ಒಂದು ಕಾಲೇಜು, ದಯಾನಂದ್ ಸಾಗರ್ ಕಾಲೇಜು, ಹೆಸರು ಹೇಳಲ್ಲ ಮಗುದು, ಬಿಟ್ಕೊಟ್ಟೆ.
ಹ್ಮ್ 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 ಹ್ಮ್
ಆ ಮಗು ಇದೆಲ್ಲ ಸ್ಟಾರ್ ರೇಟಿಂಗ್ ಇದೆಲ್ಲ ನೋಡಿ, ನಂದು ಯುನೀಕ್ ಎಬಿಲಿಟೀಸು, ನಾನು ಮಾರ್ಷಲ್ ಆರ್ಟ್ಸ್ ಮಾಡ್ತೀನಿ, ಡ್ಯಾನ್ಸ್ ಮಾಡ್ತೀನಿ, ಇದೆಲ್ಲ ಹಾಕಿದ್ದೆ.
ಹ್ಮ್ ಹ್ಮ್
ಅದನ್ನೆಲ್ಲ ನೋಡಿದ್ಲು ವೈರಲ್ ಆಗಕ್ಕೆ ಮುಂಚೆ.
ಹ್ಮ್
ನೋಡಿ ನನಗೆ ಆಟೋ ಫೇರ್ ಒಂದು 60 ರೂಪಾಯಿ ಆಗಿತ್ತು. ಆ ಮಗು ನನಗೆ 120 ರೂಪಾಯಿ ಕೊಡ್ತು. ನನಗೆ ಕಣ್ಣಲ್ಲೆಲ್ಲ ನೀರು ತುಂಬ್ಕೊಂಡ್ಬಿಡ್ತು. ಏನು ಹೇಳಬೇಕು, ಏನು ಹೇಳಬಾರ್ದು, ದುಡ್ಡು ತಗೊಳ್ಳ, ಪಾಪ ಆ ಮಗುಗೆ ಊಟಕ್ಕೆ ಕೊಟ್ಟಿದ್ರೋ ಏನೋ, ಇದು ಮಗು ನನಗೆ ಕೊಟ್ಬಿಟ್ರೆ ಏನು ತಿನ್ನತ್ತೆ, ಕಾಲೇಜ್ ಹುಡುಗಿ.
ಹ್ಮ್
ಆ ಒಂದು ಡಿಲೈಮಾ ಹೆಂಗಿತ್ತು ಅಂದರೆ, ತಗೊಳ್ಳಿಲ್ಲ ಅಂದ್ರೆ ಆ ಮಗು ಬೇಜಾರು ಮಾಡ್ಕೊಳುತ್ತೆ, ತಗೊಂಡ್ರೆ ಆ ಮಗು ಏನಾದ್ರು ತಿನ್ನುತ್ತಾ ಇಲ್ವಾ ಅನ್ನೋದು.
ಹ್ಮ್ ಹ್ಮ್
ನನ್ಗೆ ಆಮೇಲೆ ಏನು ಹೇಳಕ್ಕಾಗ್ದಿರಾ ಹಂಗೆ ಕಣ್ಣಲ್ಲಿ ನೀರು ತುಂಬ್ಕೊಂಡು ಹಂಗೆ ಇದ್ದೆ.
ಹ್ಮ್ ಹ್ಮ್ hmm
ಏ it's okay, it's okay, thank you sir ಅಂದ್ಬಿಟ್ಟು ಹೊರಟ್ಬಿಡ್ಲು ಆ ಮಗು.
ಹ್ಮ್
That was one experience which was overwhelming.
hmm.
I just wanted to put it out there.
Okay. ತುಂಬ ಜನ ಈ ಕಂಪ್ಲೇಂಟ್ ಮಾಡ್ತಾರೆ ಸರ್, ಆಟೋ ಡ್ರೈವರ್ಗಳು ಕೆಲವರು ನೀಟಾಗಿ ರೆಸ್ಪಾಂಡ್ ಮಾಡಲ್ಲ. ಅಂದ್ರೆ ಈಗ 50 ರೂಪಾಯಿಗೆ ಬರ್ತೀರಾ ಅಂದ ತಕ್ಷಣ ಇಲ್ಲ ಮೇಡಮ್ ಬರೋಕ್ಕಾಗಲ್ಲ, ಏನು ಅನ್ಕೊಂಡಿದ್ದೀರಾ ನೀವು, ಹಂಗೆ ಹಿಂಗೆ ಅಂತ ಕೆಲವ್ರು ಹೇಳ್ತಾರೆ. ಆಮೇಲೆ ಕೆಲವರು ಬೈಯೋದು, ಸಿಟ್ಟು ಸಿಟ್ಟು ಮಾಡ್ತಿರ್ತಾರೆ, ನೀಟಾಗಿ ರೆಸ್ಪಾಂಡ್ ಮಾಡಲ್ಲ. ಈ ಥರದ್ದೆಲ್ಲ ಕಂಪ್ಲೇಂಟ್ಸ್ಗಳನ್ನ ಕೆಲವ್ರು ನನ್ನ ಫ್ರೆಂಡ್ಸ್ಗಳೇ ಹೇಳಿರೋದು ನೋಡಿದ್ದೀನಿ.
Correct.
ಕೆಲವೊಂದ್ಸಲ ನಾನು ಅದನ್ನು ಎಕ್ಸ್ಪೀರಿಯನ್ಸ್ ಮಾಡಿದ್ದೀನಿ. ಅಂದ್ರೆ ಲೈಕ್ the way respond ಅಲ್ಲ, ಆಯ್ತು ಆಗಲ್ಲ ಅಂದ್ರೆ ಫೈನ್, ಏನ್ ಮೇಡಮ್ ನೀವು ಅಲ್ಲಿಂದ ಅಲ್ಲಿ ಕೇಳ್ತಾ ಇದ್ದೀರಾ, ಪಾಪ ಅವ್ರದ್ದು ಏನೇನು ಟೆನ್ಷನ್ಸ್ ಇರುತ್ತೋ ಗೊತ್ತಿಲ್ಲ, ಏನ್ ಮೇಡಮ್ ನೀವು ಹಂಗೆ ಹಿಂಗೆ ಅಂತೆಲ್ಲ ಆ ಥರ ಕೆಲವರು ಅಷ್ಟೇ ಮಾಡಿದ್ದಾರೆ. ಯಾಕೆ ಸರಿ ಈ ಥರದ್ದು ನೀವು ಕೇಳಿದ್ದೀರಾ ಯಾವ್ದಾದ್ರು?
ಈ ಕ್ವಶನ್ನ ಎರಡು ಥರ ಬ್ರೇಕ್ ಮಾಡ್ತೀನಿ.
ಯಾ, ಹಾಂ,
ಒಂದು, I tell you the side of an auto driver first.
S.
ಯಾವ ಥರ ಕಸ್ಟಮರ್ ರೂಡಾಗೆ ರೆಸ್ಪಾಂಡ್ ಮಾಡ್ತಾರೆ, ನಿಮ್ಮ ಕೆಲಸ ಎಷ್ಟಷ್ಟು ನೋಡ್ರಿ ಅನ್ನೋ ಥರ ಒಂದು ಬಂದಿತ್ತು.
ಹ್ಮ್ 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 ಹೌದೌದು ಹೌದೌದು
ಆವಾಗಲೇ ಹೇಳ್ತಿದ್ದೆ ಅಲ್ಲ ನಿಮಗೆ, ಚಿನ್ನಸ್ವಾಮಿ ಸ್ಟೇಡಿಯಮಿಂದ ಒಂದು ತಾಯಿ ಮಗುನ ಕರ್ಕೊಂಡು ಮಲ್ಲೇಶ್ವರಂ ಕಡೆ ಬಿಡಕ್ಕೆ ಹೋಗ್ತಾ ಇದ್ದೆ.
ಹೌದು ಹ್ಮ್ ಹೌದು
ತಾಯಿಗೆ ಮಗು ಹೇಳುತ್ತೆ, ನನ್ ಡುಮ್ಮ ಅಂದ್ಬಿಟ್ರು, ಇದು ಒಂದು 3-4 ಜನ, ನನ್ಗೆ ಅದಕ್ಕೆ ಫೋಕಸ್ ಮಾಡೋಕ್ಕಾಗಿಲ್ಲ, ಹಾಗಾಗಿ ಚೆನ್ನಾಗಿ ಆಡಲಿಲ್ಲ ಅಂತ.
ಹ್ಮ್ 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 ಹ್ಮ್
ತಾಯಿ ಹೇಳ್ತಾರೆ, ನಿನಗೆ ಡ್ರೈವ್ಸ್ ಆಡು ಅಂತ ಹೇಳಿದ್ದು, ಅದನ್ನೆಲ್ಲ ಏನಕ್ಕೆ ಮಾತಾಡ್ತಿದ್ಯಾ ಇವಾಗ, ಸುಮ್ಮನೆ ಒಂದು ನೆಪ ಹುಡುಕ್ಬೇಡ.
ಹ್ಮ್ ಹ್ಮ್
But that was bullying.
Hmm
Bullying is always done to helpless people. When helpless people face the brunt of it, ಸೊಸೈಟಿಗೆ ಲೇಟರ್ ಈ ಮಗು ಬೆಳೆದಾಗ ಹೇಳ್ಕೊಳಕ್ ಟ್ರೈ ಮಾಡಿದೆ ತಾಯಿ ಹತ್ರ, ತಾಯಿ ರೆಸ್ಪಾಂಡ್ ಮಾಡಿಲ್ಲ ಅಂದ್ರೆ ಅದನ್ನ ಸಪ್ರೆಸ್ ಮಾಡ್ಬಿಡುತ್ತೆ ಆ ಮಗು.
ಹ್ಮ್
Emotional turmoil, he'll keep bottling the emotions, ಯಾರ ಹತ್ರನೂ ಹೇಳಲ್ಲ. ನಾಳೆ ದಿನ ಸೈಕ್ಯಾಟ್ರಿಸ್ಟ್ ಹತ್ರ ಕರ್ಕೊಂಡು ಹೋಗ್ಬೇಕಾಗತ್ತೆ, ಮಾನಸಿಕ ತೊಂದರೆಗಳು ಬರುತ್ತೆ, ಇದೆಲ್ಲ ಸೊಸೈಟಿನೇ ಫೇಸ್ ಮಾಡಬೇಕು.
ಹ್ಮ್
Society created that.
ಅದನ್ನ ಟ್ಯಾಕಲ್ ಮಾಡೋಕ್ಕೆ ಒಂದು ಆಪ್ಷನ್ ಇದೆ. The mother should have gone to the coach or should have approached the kid who was bullying her or him and then dealt with it.
hmm
The kid is expecting that to happen. ಸಾಕಷ್ಟು ಜನ ಮಕ್ಕಳು ಮಾತೇ ಆಡಲ್ಲ. ಅದನ್ನ ಬಿಟ್ಬಿಟ್ಟು ಈ ತಾಯಿಗೆ ನಾನು ಸ್ಟಾಪ್ ಮಾಡಿದೆ. "Please don't do that. If I may say something, the kid is being bullied. Please talk to the coach or talk to the kids" ಅಂತ. ಅದರ್ ಕಿಡ್ಸ್ ಅವ್ರೇನು ಹೇಳಿದ್ರು, ಹಿಂದಿ ಅವರು, "भैया, यहाँ से लेफ्ट लेना और फिर राइट लेना और आगे से फिर राइट और लेफ्ट, फिर ಮ್ಯಾಪ್ ಫಾಲೋ कर देना."
ಹ್ಮ್ ಹ್ಮ್
ನಾನು ಅದಕ್ಕೆ ಮುಂಚೆ ಅವ್ರಿಗೆ ಎಸ್ಟಾಬ್ಲಿಷ್ ಮಾಡೋಕ್ಕೂ ಹೇಳಿದೆ, ನಾನು ಮಾರ್ಷಲ್ ಆರ್ಟಿಸ್ಟು, ನಾನು ಆ್ಯಥ್ಲೀಟು, ಹಾಗಾಗಿ ಇದನ್ನು ಹೇಳ್ತಾ ಇದ್ದೀನಿ.
ಹ್ಮ್ ಹ್ಮ್
ಈ ಥರ ಯಾರು ಸಾಕಷ್ಟು ಜನ ಮಕ್ಕಳು ಹೇಳ್ಕೊಳ್ಳಲ್ಲ.
ಓಕೆ.
ನಿಮ್ಮ ಮಗ ಅಟ್ಲೀಸ್ಟ್ ಹೇಳ್ಕೊತಾ ಇದ್ದಾನೆ, do something about it.
ಹಾಂ ಹಾಂ
ಇವಾಗ ನಾನು ನೀವು ಮಾಡ್ತಿರೋ ತಪ್ಪು, ನೀವು ಬುಲಿ ಮಾಡ್ತಿದ್ದೀರ, ಆ ಮಕ್ಳಿಗೂ ನಿಮಗೂ ವ್ಯತ್ಯಾಸನೇ ಇಲ್ಲ ಅಂದ್ಬಿಡ್ತಿದ್ರೆ, ಪಾಪ ಆ ಮಗು ಮನೆಗೆ ಹೋದ್ಮೇಲೆ ಅವರಮ್ಮ ಚೆನ್ನಾಗಿ ಬಾರಿಸಿರೋರು, ಆಟೋ ಡ್ರೈವರ್ ಮುಂದೆ ನನ್ನ ಮಾನ ಮರ್ಯಾದೆ ತೆಗ್ದೆ ಅಂತ.
ಹಾಂ ಹೌದು ಹ್ಮ್ ಹೌದೌದು ನಿಜ. ಹ್ಮ್
So this was just an example of how the auto drivers kind of are being pushed down to react a little blatant or brunt way to certain people.
hmm hmm ಹೌದು ಹ್ಮ್ ಹ್ಮ್ ಹ್ಮ್
ಅದಾದ್ಮೇಲೆ we also face the brunt of people deciding the rates for a particular ride.
ಹ್ಮ್ ಹ್ಮ್ ಹ್ಮ್
ಅವರು ಬಾಯಿಗೆ ಬಂದಂಗೆ ಕೇಳ್ಬಿಡ್ತಾರೆ. ಇವಾಗ ಒಂದು 10 ಕಿಲೋಮೀಟ್ರ್ ಇರುತ್ತೆ. 10 ಕಿಲೋಮೀಟ್ರಿಗೆ ನಾವೆಲ್ಲ ನಮ್ಮ ಕಾಲದಲ್ಲಿ ಹತ್ತತ್ತು ರೂಪಾಯಿ ಕೊಡ್ತಾ ಇದ್ವಪ್ಪ ಕಿಲೋಮೀಟ್ರಿಗೆ, 100 ರೂಪಾಯಿ ಕೊಡ್ತೀನಿ ಬರ್ತೀರಾ ಅಂದರೆ ಅವ್ರಿಗೆ ಹತ್ತು ಬಿಡುತ್ತೆ.
ಕೊಡ್ತಾ <laughs> ಹಾ ಹೌದೌದೌದು, ಆಗಿದೆ ಸರ್, ಅದು ಆಗತ್ತೆ.
ಸೊ ಹಾಗಾಗಿ ಪಾಪ ಕೆಲವರು ರಿಯಾಕ್ಟ್ ಮಾಡ್ತಾರೆ.
ರಿಯಾಕ್ಟ್ ಮಾಡ್ತಾರೆ, ಅದೇ ಹೇಳಿದ್ನಲ್ಲ ಕೆಲವರು. <laughs>
ಅದೇ ಥರ ಒಂದು ಕೆಲವು ರೀಲ್ಗಳು ಹಾಕಿದ್ದೀನಿ ನಾನು.
ಹಾ <laughs> S.
ಏನಕ್ಕೆ? In a funny way, but not to put down anyone.
ಹೌದು
It is just to convey the message.
ಹೌದು
ನಾನು ರೀಲ್ಸು ಏನೇ ಹಾಕಿದ್ರು, some of them will be for fun, but some of them will have a message deep inside it.
ಹಾ ಹೌದು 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 ಹೌದು. ಇನ್ನು ತುಂಬ ಜನ, ನಾನು ನಿಮ್ಮದು ಸುಮಾರು ರೀಲ್ಸ್ಗಳು ನೋಡ್ತಾ ಇದ್ದೆ ಸರ್, ವೆರಿ ಇನ್ಸ್ಪೈರಿಂಗ್, ತುಂಬ ಚೆನ್ನಾಗಿದೆ. ಸೊಸೈಟಿ ಸ್ಟ್ಯಾಂಡರ್ಡ್ಸ್ಗೆ ಬದುಕ್ತಾ ಇರ್ತಾರೆ. ಅಂದರೆ ಈಗ ನೋಡಿ, ಕೆಲವ್ರು ಹೆಂಗೆ ಅಂದರೆ ನಿಮ್ಮ ಪೊಸಿಷನಲ್ಲಿ ಇದ್ದಾಗ, ಏ ಬೇಡ, ಸೊಸೈಟಿ ಏನು ಅನ್ಕೊಳ್ಳುತ್ತೋ ಪರವಾಗಿಲ್ಲ, ಏನು ಅನ್ಕೊಳ್ಳುತ್ತೋ, ನಾನೀಗ ಆಟೋ ಡ್ರೈವರ್ ಆದರೆ ಅಥವಾ ನಾನೀಗ ಕೆಲಸನ ಬಿಟ್ಬಿಟ್ರೆ, ಈ ಥರ ಸೊಸೈಟಿ ಸ್ಟ್ಯಾಂಡರ್ಡ್ಸ್ಗೋಸ್ಕರ ಕೆಲವರು ಜೀವನವನ್ನ ಮಾಡ್ತಾ ಇರ್ತಾರೆ. ಅವ್ರಿಗೆ ಏನು ಹೇಳ್ತೀರಾ?
ಸೊಸೈಟಿ ನಾವು ಹೆಂಗೆ ಇದ್ರು ಮಾತಾಡೋದೇ ಸೊಸೈಟಿ ಕೆಲಸ.
ಹ್ಮ್
ಸೊ ಹಾಗಾಗಿ ಅವರು ಸೊಸೈಟಿಗೆ ಬದುಕ್ತಾ ಇದ್ರೆ ಅವ್ರಿಗವರು ನ್ಯಾಯ ಮಾಡ್ತಾ ಇಲ್ಲ.
ಹ್ಮ್ ಹ್ಮ್
You giving justice to everybody around you, you giving your peace of mind to everybody around you, but you are not finding peace in what you are doing.
hmm hmm ಹ್ಮ್ ಹ್ಮ್ ಹ್ಮ್
ಅದು ಇವಾಗ ಇಂಪ್ಯಾಕ್ಟ್ ಆಗಲ್ಲ. Probably later in life, when you are closer to your death bed, you would definitely face the brunt of your consequences or the brunt of your choices as consequences later.
hmm Hmm okay.